ದೂರ ಬೇಡ ಕ್ಯಾನಿಗಳು ఉన్నట్లుంటే ఏడవస్తారా?
ಹೇಳಿ ಸರ್.
ಅಣ್ಣ, ಈ ಕಡೆ ಬರೋಣ, ನಿಂತ್ಕೋಗೋಣ ಅಂದ್ರೆ.
ಯಾರು ಏನು ಮಾತಾಡ್ಬೇಡ, ಯಾಕೆ ಮಾತಾಡ್ತೀರ? ಏನೋ ಮಾತಾಡ್ಬೇಡ.
ಕಾರ್ಯಕರ್ತನಿಗೆ ಇದು ಉಳಿವಿಲ್ಲ ಇಲ್ಲ.
ಹೌದು.
ಉಳಿವಿಲ್ಲ ಅಂದ್ರೆ ಕೆಲಸ ಮಾಡಿದವ್ರಿಗೆ
ನಮ್ಮ ಅಸ್ತಿತ್ವನ ಉಳಿಸ್ಕೊಳ್ಳೋಕೆ ಹೋರಾಡ್ಲೇಬೇಕು.
ಇವಾಗ ಇನ್ನೂ ಕೊಟ್ಟಿದ್ದೆ ಹಾಕಿ ಊಟ ತಿಂದ ತಕ್ಷಣ ಊಟ ಬಂದ್ಬಿಡ್ತದೆ, ಜೀರ್ಣ ಆಗ್ಬಿಡ್ತದ.
ಸರ್, ಮೀಟಿಂಗ್ ಮಾಡಬಾರ್ದು.
ಪುರಸ್ಕಾರ ಮಾಡ್ಬಿಟ್ಟು ಏನ್ ಹೇಳ್ತಾರೆ ಹೇಳಿ ನಡೀರಪ್ಪ. ಅವ್ರಿನ್ನ ಓದೇ ಇಲ್ಲ ಅದು.
ದೊಡ್ಡವ್ರ ಮೇಲೆ ಮೇಲೆ.
ಆಯ್ತು ಮೇಡಮ್, ಇರ್ತೀವಿ ಮೇಡಮ್ ಇಲ್ಲೇ ನಾವು.
ನಾವು ಅದಕ್ಕೆ ಸರ್, ನಾನೇನ್ ಕೇಳೋದಂದ್ರೆ, ನಾವು ಹೋದ್ಮೇಲೆ ಇವಾಗ ಮೇಲಧಿಕಾರಿ ತಗೊಂಡು ಹೇಳಿ ಅಷ್ಟೊಂದು ನಾವು ಇಲ್ಲೇ ಇರ್ತೀವಿ. ಹೋದ್ಮೇಲೆ ಅವ್ರು ಮೀಟಿಂಗ್ ಮಾಡಿದ್ರೆ ನಾವೇನ್ ಮಾಡೋಕ್ಕಾಗುತ್ತೆ?
ಅವ್ರ ಮೀಟಿಂಗ್ ಆಗ್ಬಾರ್ದು.
ಮೇಲಧಿಕಾರಿಗೆ ನಾವು ಹೇಳ್ಬಿಟ್ಟು ಮಾಡಿದ್ಮೇಲೆ ಆಗೋಯ್ತು.
ಮೀಟಿಂಗ್ ಆದಲ್ಲಿ ಗೊಂದಲಗಳಾಗ್ತವೆ, ಅದು ನಮ್ಮ ಗಮನಕ್ಕಿರ್ಲಿ ಅಷ್ಟೇ.
ಆಮೇಲೆ ನಮ್ಮೆಲ್ಲ ಬರಬಾರ್ದು ಏನನ್ನ.
ಹಾಗೂ ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಈ ದಿನ ಏನು ಒಂದು ಗ್ಯಾರಂಟಿ ಸಮಿತಿ ಅನುಷ್ಠಾನ ಸಮಿತಿಯ ಒಂದು ಸಭೆಯನ್ನು ಕರೆದಿದ್ರು. ಆ ಸಭೆಗೆ ಇಲ್ಲಿ ಈ ಶಿಡ್ಲಘಟ್ಟದಲ್ಲಿ congress ಪಕ್ಷದಲ್ಲಿ ತುಂಬ ಗೊಂದಲ ಇದೆ ಇದಂತಬಿಟ್ಟು ಇಡೀ ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ ಗೊತ್ತು. ಹಾಗಾಗಿ ಈ ಗ್ಯಾರಂಟಿ ಸಮಿತಿ ಆಗಲಿ ಬೇರೆ ಬೇರೆ ಸಮಿತಿಗಳೆಲ್ಲ ರಚನೆ ಮಾಡೋ ಸಂದರ್ಭದಲ್ಲಿ ನಮ್ಮ congress ಪಕ್ಷದ ಏನು 2023ನೇ ಅಭ್ಯರ್ಥಿ ಆದಂಥ ರಾಜೀವ್ ನೇತೃತ್ವದಲ್ಲಿ ನಡೆದಿದೆ. ಅದರ ಭಾಗವಾಗಿ ಯಾವುದೇ ಒಂದು ಹೈಕಮಾಂಡ್ ಸೂಚನೆಯಂತೆ ರಾಜೀವ್ ನೇತೃತ್ವದಲ್ಲಿ ಈ ಒಂದು ಸಮಿತಿ ರಚನೆ ಆಗಬೇಕಂತ ಎಲ್ಲ congress ಪಕ್ಷದ ಕಾರ್ಯಕರ್ತರ ಒತ್ತಾಸೆ ಆಗಿತ್ತು. ಹಾಗಾಗಿ ಆ ಜೊತೆ ಇವತ್ತು ಕೆಲವು ಗೊಂದಲಗಳನ್ನ ಸೃಷ್ಟಿ ಮಾಡುವ ನಿಟ್ಟಿನಲ್ಲಿ ಈ ಒಂದು ಸಮಿತಿಗಳ ರಚನೆ ಆಗಿದೆ. ಆ ಸಮಿತಿ ರಚನೆ ಆದ ಸಂದರ್ಭದಲ್ಲಿ ಮೂಲ ಕಾಂಗ್ರೆಸ್ಸಿಗರನ್ನ ಮತ್ತು ನಿಷ್ಠಾವಂತ ಕಾಂಗ್ರೆಸ್ನೆಲ್ಲ ಸ್ವಲ್ಪ ಒಂಚೂರು ಕಡೆಗಣನೆ ಮಾಡಿದ್ದಾರೆ. ಹಾಗಾಗಿ ಅದನ್ನೆಲ್ಲ ಸರಿಪಡಿಸ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಾವೆಲ್ಲ ಸೇರಿಬಿಟ್ಟು ರಾಜಗೌಡನವರಿಗೆ ಇದೆಲ್ಲ ಸರಿಯಿಲ್ಲ, ನೀವೆಲ್ಲ ಒಳ್ಳೆ ಎಲ್ಲರೂ ಕರೆದೊಯ್ಯೋ ರೀತಿಯಲ್ಲಿ ಮಾಡಬೇಕಂತ ಒತ್ತಾಯ ಮಾಡಿದ್ರಿ. ಹಾಗಾಗಿ ಎಲ್ಲರೂ ಒಗ್ಗಟ್ಟಾಗಿರುವಂಥ ಒಂದು ಸಮಿತಿಯನ್ನು ರಚನೆ ಮಾಡಿ ಮೊನ್ನೆ ಡಿ.ಕೆ. ಶಿವಕುಮಾರ್ ಅಣ್ಣವ್ರಿಗೆ ಸಲ್ಲಿಸಿದ್ದಾರೆ. ಆ ಡಿ.ಕೆ. ಶಿವಕುಮಾರ್ ಅಣ್ಣವರು ಸಹ ಸಂಬಂಧಪಟ್ಟ ಇಲಾಖೆಯವರಿಗೆ ಅವರು ಆಲ್ರೆಡಿ ಪತ್ರವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಆ ಒಂದು ಪತ್ರನ ಆದೇಶ ಬರೋವರೆಗೂ ಯಾವುದೇ ಕಾರ್ಯಕ್ರಮ ಮಾಡಬಾರ್ದು, ಯಾವುದೇ ಸಮಿತಿಯ ಒಂದು ಸಭೆಗಳು ಮಾಡಬಾರ್ದು ಅಂತ ಒಂದು ಮನವಿ ಪತ್ರ ಮಾತ್ರ ಕೊಡೋಕೆ ಮಾತ್ರ ಇವತ್ತು ನಾವು ಬಂದಿದ್ವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ congress ಮುಖಂಡರು ಸೇರಿ ಇವತ್ತು ಮನವಿ ಸಲ್ಲಿಸಿದ್ರಿ. ಇದರ ಅನ್ವಯ ನಮ್ಮ ಯುವ ಮೇಡಮ್ನವರು ಏನು ತೀರ್ಮಾನ ಮಾಡ್ತಾರೋ ಆ ಮುಂದೆ ನೋಡಬೇಕಾಗುತ್ತೆ ಅಂತ.
ಎಲ್ಲಾನು ಕಳ್ಸ್ಕೊಡ್ತೀವಿ.
ಯಾರನ್ನೂ ಒಳಗಡೆ ಒಬ್ರು ಬರಬಾರ್ದು, ಯಾರೋ ಒಬ್ರು ಸಹ ಒಳಗಡೆ ಬರಬಾರ್ದು ಮೇಡಮ್.
ಅಧಿಕೃತವಾಗಿ ನನಗೆ ಪಟ್ಟಿ ಬಂದಿದೆ, they have rights. ಹಾಗಂತೇಳಿ ನಿಮಗೂ ರೈಟ್ಸ್ ಇಲ್ಲ ಅಂತ ಹೇಳಿ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನೀವು ಮನವಿ ಮಾಡ್ಕೊಂಡ್ರಿ, ನಿಮ್ಮ ಮನವಿನ ನಾನು ಪುರಸ್ಕರಿಸಿದ್ದೀನಿ, ನಿಮ್ಮ ಜೊತೆ ಕೊಟ್ಟು ಕಳ್ಸಿದ್ದೀನಿ. ಫೋನ್ ಮಾಡಿದ್ದೀನಿ, ಫೋನ್ ಎತ್ತಿಲ್ಲ. ಬೆಳಗ್ಗೆ ಕೂಡ ಮೀಟ್ ಮಾಡ್ಕೊಂಡಿದ್ದೀನಿ. ಅಲ್ಲಿಂದ ಏನು ಆದೇಶ ಬಂದ ಮೇಲೆ ಅವ್ರೇನು ಮಾಡು ಅಂತಾರೆ, ಅದಕ್ಕೆ ನಾನು ಬದ್ಧರಾಗಿ ಅದರಂತೆ ಮಾಡ್ತೀನಿ ನಾನು. ಈಗ ಅವ್ರನ್ನ ಆಚೆ ಹೋಗೋ ಅನ್ನೋದಕ್ಕಿಲ್ಲ. ನನಗೆ ಅಲ್ಲಿಂದ ಅಧಿಕೃತ ಪಟ್ಟಿ ಬಂದಿದೆ. They are ಏನು they have rights. ಹಾಗಾಗಿ ನೀವು ಬೇಡ್ಕೊಂಡ್ರೆ ಅಂದರೆ ಕೇಳ್ಕೊಂಡ್ರಿ, ನಿಮ್ಮ ಮನವಿನ ಪುರಸ್ಕರಿಸಿ ಕಳಿಸಿದ್ದೀನಿ. ನನಗೆ ಮೇಲಧಿಕಾರಿಗಳ ಆದೇಶ ಬರೋವರೆಗೂ ದಯವಿಟ್ಟು ತೊಂದರೆ ಮಾಡಬೇಡಿ. ನೀವು ಎಲ್ಲಿದ್ರಲ್ಲ, ನಾನು ಬರೋಕ್ಕಿಂತ ಮುಂಚೆ ಅಲ್ಲಿ ವೇಟ್.
ತೊಂದರೆ ಆಗಿರೋದು ನಮಗೆ, ತೊಂದರೆ ಆಗಿರೋದು ಬೇರೆಯವ್ರಿಗೆಲ್ಲ.
ಅಲ್ಲ ಮೇಡಮ್, ಅದುವರೆಗೂ ಮೀಟಿಂಗ್ ಮಾಡಲ್ವಾ?
ನಮಗೆ ನಾವು ಕಾರ್ಯಕರ್ತರು, ನಾವು ದುಡ್ದಿರ್ತಕ್ಕಂಥವ್ರು. ಏನಾದ್ರು ಸರ್ಕಾರದಲ್ಲಿ ಏನಾದ್ರು ನಾಮಿನಿಗಳು ಬಂದ್ರೆ ಅದು ನಮ್ಗೆ ಬರ್ಬೇಕು, ದುಡ್ದಿರೋರು ಬರ್ಬೇಕು ಸರ್. ನಾವು ದುಡ್ದಿದ್ದೀರಿ, ರಾಜ್ಯದಲ್ಲಿ ಪ್ರಚಂಡವಾಗಿ ಕಾಂಗ್ರೆಸ್ ಏಬೇರಿ ಆಗಿದೆ, ಆದ್ರೆ ನಮ್ಗೆ ಅವಕಾಶ ಆಗುತ್ತೆ ಕಾಲ್ ನಮ್ಗೆ ಕೊಡಿಬೇಕು ಸರ್. ಯಾರ್ಯಾರಿಗೋ ಬಂದ್ಬೇಡ, ನಾವೇನ್ ಸುಮ್ಮನೆ ಕುತ್ಕೊಳ್ಳೋಕೆ ಬಂದಿದ್ದೀವಿ. ತೊಂದರೆ ಆಗಿರೋದು ನಮ್ಗೆ ಮೇಡಮ್ ಅವ್ರೆ. ಒಬ್ಬೊಬ್ರು ಮಾತಾಡ್ರಿ, ಒಬ್ಬೊಬ್ರು ಮಾತಾಡ್ರಿ, ಒಬ್ಬೊಬ್ರು ಮಾತಾಡ್ರಿ.
ಎಲ್ಲಿ 5 ನಿಮಿಷ 5 ನಿಮಿಷ ಅಂತ ಮಾತಾಡಿದ್ರೆ ಎಲ್ಲಿ ಹೋದ್ರಿ? ಮನವಿ ಕೊಡ್ತೀವಿ 5 ನಿಮಿಷ ಅಂತ ಮುನೀಂದ್ರ ಅವ್ರು ಎಲ್ಲಿ ಹೋದ್ರು ಅವರು?
ಮೇಡಮ್, ಯಾಕೆ?
ಮನವಿ ಕೊಡ್ತೀವಿ ಅಂತ ಹೇಳಿದ್ವಿ ಮೇಡಮ್. ನಾವು ಈ ಸಭೆ ರದ್ದು ಮಾಡ್ಬೇಕಂತ ಹೇಳಿ ಮನವಿ ಕೊಟ್ಟಿದ್ದೀವಿ. ಸಭೆ ರದ್ದು ಮಾಡಿದ್ರೆ ಮನವಿ ನಾವು ಕೊಟ್ಟಿದ್ದಕ್ಕೆ ಹೋಗ್ತೀವಿ.
ಈಗ ಸಭೆ ರದ್ದು ಮಾಡೋದಿಕ್ಕೆ ನಾನು ಯಾರು ಹೇಳಿ? ನನಗೆ ಮೇಲಧಿಕಾರಿಗಳ ಆದೇಶ ಬರ್ಬೇಕು.
ಹ್ಞೂ ಮೇಡಮ್, ನಾವು ನಮ್ ನೋವು ನಿಮ್ಮ ಹತ್ರ ಹೇಳಿದೀವಿ, ನಿಮ್ಮ ಮೇಲಧಿಕಾರಿಗಳು ಕೇಳ್ತೀರಿ, ಅವ್ರೇನ್ ಹೇಳ್ತಾರೆ ಡಿಸೈಡ್ ಮಾಡ್ರಿ.
ಮೇಡಮ್.
ನೋಡಿ, ನೀವು ನಿಮ್ಮ ಮಾತ್ರ ಅಂತ ಒಪ್ಕೊಳ್ರಿ. ಅಲ್ಲಿದ್ರೆ ನೀವು ಬಂದ್ಬಿಟ್ಟು ನಾವು ಕೊಟ್ಬಿಟ್ಟು ಮನವಿ ದಯವಿಟ್ಟು ಇದನ್ನ
ಮನವಿ ಪತ್ರ ಕೊಡ್ತೀವಿ ಅಂತ ಹೇಳಿದ್ರು ಮೇಡಮ್, ಇಲ್ಲ ಅಂತ ಹೇಳಿಲ್ಲ.
ಮೇಡಮ್, ನಾವೇನ್ ಬಾರ್ಡ್ ಬಿಟ್ಟು ಏನ್ ಬಾರ್ಡ್ ಬಂದಿಲ್ಲ ನಾವು. ನಮ್ಮ ತಾಲೂಕು ಇಲಾಖೆ, ತಾಲೂಕ್ ಪಂಚಾಯತ್ ಇಲಾಖೆ ಬಂದಿರೋದು ನಾವು. ನಮ್ಮ ತಾಲೂಕು ಪಂಚಾಯತ್ ಬರೋ ಹಕ್ಕಿ ನಮ್ಗೆ ಇದೆ, ನಾವು ಬಂದಿದ್ದೀರಿ. ನಮ್ಗೆ ಆ ಥರ ರೇಟ್ ಇಲ್ಲ ಅಂತ ಹೇಳಿದ್ರೆ ಹೇಳ್ರಿ, ಹೋಗ್ತೀರಿ.
ಈಗ ಈ ರೀತಿ ನೀವು
ಅಲ್ಲ ಮೇಡಮ್, ನಮ್ಗೆ ರೇಟ್ಸ್ ಇಲ್ಲ ಅಂತ ಹೇಳಿದ್ರೆ ಹೇಳ್ರಿ, ತಾಲೂಕ್ ಪಂಚಾಯತ್ ಬರೋ ರೇಟ್ ನಿಮ್ಗೆ ಇಲ್ಲ ಅಂತ ಹೇಳ್ರಿ, ಹೋಗ್ತೀರಿ ಆಚೆ ಕಡೆ ನಾವು.
ಸದಸ್ಯರಿದ್ದಾರೆ, ಅವ್ರ
ಸದಸ್ಯರು ಅಲ್ಲ ಮೇಡಮ್, ನೋವು ಆಗ್ತಿದೆ ನಮ್ಗೆ. ನಾವು ಕಷ್ಟ ಬಿದ್ದಿರೋರು, ನಮ್ಗೆ ಬೇಕು ನಮ್ಗೆ ಬೇರೆ ಯಾರಿಗೋ ಕೊಟ್ಬಿಟ್ರೆ ಸುಮ್ಮನೆ ಇರ್ತೀವ?
ನಿಮಗೆ ನೋವಾಗಿದ್ರೆ ನೀವು ಸೂಕ್ತ
ನಾವು ನೋವಾಗಿರೋದು ಮೇಡಮ್, ನಿಮ್ಮ ಹತ್ರ ಬಂದಿರೋದು ನಾವು. ಸಭೆ ನಡೆಯಕ್ ಬಿಡೋದಿಲ್ಲ ನಾವು.
ನನ್ಗೆ ಆದೇಶ ಕೊಡಿ.
ಆದೇಶ ಮಾಡಿಸ್ತೀವಿ. ಆದೇಶ ಮಾಡೋರ್ಗು ಮುಂದೂಡಿ ನೀವು.
ಮುಂದೂಡ್ಬೇಕಲ್ವಾ ಮೇಡಮ್?
ಕೈಯಲ್ಲಿ ಇಟ್ಕೊಂಡು
ಆದೇಶ ಬರೋರ್ಗು ಮುಂದೂಡಿ ಮೇಡಮ್ ಕಾರ್ಯಕ್ರಮ.
ಮುಂದೂಡ್ಬೇಕಾ ಬೇಡವಾ ಅನ್ನೋ ತೀರ್ಮಾನ ನನ್ನೊಬ್ಬಳ ಕೈಯಲ್ಲಿ ಇಲ್ಲ. ನನ್ನ ಮೇಲಧಿಕಾರಿಗಳ ಗಮನಕ್ಕೆ ತರಬೇಕು. ಸರ್ಕಾರದ ಆದೇಶ ಈಗ ನನ್ಗೆ
ಸರ್, ಎಲ್ಲ ಕುತ್ಕೊಳ್ರಪ್ಪ ಎಲ್ಲವರನ್ನ.
ಈ ರೀತಿ ಮಾಡಬಾರ್ದು, ಈ ರೀತಿ ಮಾಡಬಾರ್ದು ಮುನೀಂದ್ರ
ಇಲ್ಲ ಮೇಡಮ್, ನಿಮಗೆ ಕಾನೂನು ಇದೆ, ನಿಮ್ ಕೈಲಿ ಏನು ಮಾಡಿ ಮೇಡಮ್, ನಿಮ್ಮ ಮೇಲೆ.
ಹ್ಞೂ ಮೇಡಮ್, ಆದೇಶ ಬಂದ್ಮೇಲೆ ಮೀಟಿಂಗ್ ಮಾಡಿ. ಅಲ್ಲಿಂದ ನಿಮ್ದು ಏನೋ ಮೇಲಾಧಿಕಾರಿಯಿಂದ ಆದೇಶ ಬಂದ್ಮೇಲೆ ಮೀಟಿಂಗ್ ಮಾಡಿ, ಒಂಚೂರು ಪೋಸ್ಟ್ ಆನ್ ಮಾಡಿ ಅಷ್ಟೇ.
ನೀವು ಹೇಳಂಗಿಲ್ಲ, ನಾವು ತೀರ್ಮಾನ ತಗೊಂಡ್ಬೇಕು, ನನ್ನ ಒಬ್ಳ ಕೈಯಲ್ಲಿ ಇಲ್ಲ, ಆಯ್ತಾ? ಹೇಳಿ, ಆಯ್ತಾ?
ಮಾತಾಡ್ತಾ
ನೀವು ಒಂದೊಂದು
ನಾವೇನು ಮಾತಾಡಿಲ್ಲ ಮೇಡಮ್. DCM ಆದೇಶದ ಪ್ರಕಾರ ನಾವೆಲ್ಲ ಇಲ್ಲಿದ್ದೀವಿ, ನಾವು ಪಾರ್ಟಿಯವರು. ನಮ್ಗೆ ಅದು ಗುರಿ ಸಿಗ್ಬೇಕು ಅನ್ನೋ ಉದ್ದೇಶ ಅಷ್ಟು ಮಾತ್ರ ನಾವು ನಿಮ್ಮಲ್ಲಿ ಕೇಳ್ತಾ ಇದ್ದೀವಿ. ಆದ್ರೆ ನೀವು ಇಲ್ಲಿ ಇರ್ಲೇಬೇಡಿ, ನೀವು ಹೋಗ್ಬೇಡಿ, ನಾವು ರೈಟಿಂಗ್ ಅಲ್ಲಿ ತಮ್ಗೆ ಕೊಡ್ಸಿದ್ದೀವಿ, ತಮ್ಗೆ ಅವಕಾಶ ಮಾಡ್ಕೊಡಿ. ಇದನ್ನ ಇವಾಗ ಮುಂದೂಡಿಸಿ ಮುಂದೂಡಿಸ್ಬಿಟ್ಟು ಇದು ಮಾಡಿ ಮೇಡಮ್.
ನೀವೇನ್ ಅಲ್ಲಿ ಏನ್ ಕೇಳ್ಕೊಂಡ್ರಲ್ಲ ಅದಕ್ಕೆ ಬದ್ಧರಾಗಿ. ಅಲ್ಲೊಂದ್ ಸ್ಟ್ಯಾಂಡ್ ಇಲ್ಲೊಂದ್ ಸ್ಟ್ಯಾಂಡ್ ಮಾಡಬೇಡಿ, ಆಯ್ತಾ?
ಏನ್ ಕೇಳ್ಕೊಂಡಿದ್ದೀರಪ್ಪ ಮುನೀಂದ್ರ?
ಏನಂದ್ರೆ ಮುನೀಂದ್ರ ಅವರೇ?
ಮೆಮೊರಂಡಮ್ ಕೊಡಕ್ ಬಂದಿದ್ದೀವಿ.
ಉತ್ತರ ಕೊಡಿ.
ಒಬ್ಬರದಲ್ಲ ಮೇಡಮ್, ಒಬ್ರು ಏನ್ ಎಲ್ಲಾದ್ರೂ
ಮೀಟಿಂಗ್ ಮುಂದುವರಿಬೇಕಂತ ಸ್ಟಾಪ್ ಆಗಿ ಮುಂದೂಡ್ಬೇಕಷ್ಟೇ. ಮೀಟಿಂಗ್ ಏನಿದೆ ಅದು ಇವತ್ತು ಆಗ್ಬೇಕಾಗಿದ್ದು ಮುಂದೂಡಲಾಗಿದೆ, ಮುಂದೂಡಿಸ್ಬೇಕು ಅಂತ.
ಕೇಳಪ್ಪ ಇಲ್ಲಿ ಕೊಡ್ತೀನಿ ಅಂತ ನಮ್ಮ ಹತ್ರ ಹೇಳಿದ್ದ ಅಲ್ವಾ?
ಸರ್, ನಾವು ಮೆಮೊರಂಡಮ್ ಕೊಡುವಾಗ ಹೇಳಿದೀವಿ, ಇದನ್ನ ಮೀಟಿಂಗ್ ರದ್ದು ಮಾಡಬೇಕು ಅಂತ ಹೇಳಿದೀವಿ.
ರದ್ದು ಮಾಡ್ಬೇಕಂತ
ನಾವೇನ್ ಮಾಡ್ಬೇಕು?
ಮೀಟಿಂಗ್ ಮಾಡಿದ್ಮೇಲೆ ನಾವು ಏನಾಯ್ತು?
ಪ್ರಯೋಜನ ಏನು?
ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರ ಗತಿ ಏನು? ಅವ್ರು ಸೇರ್ಬೇಕಾದಂತ ಗೌರವ ಸೇರ್ಬೇಕಲ್ಲ. ಅವರು ಹಗಲಿರುಳು ರಾತ್ರಿ ಅಂದ ಗಾಳಿ ಅಂದ ಬಿಸಿಲಂದ ಪಾರ್ಟಿಗಾಗಿ ನಿಷ್ಠಾವಂತರಾಗಿ ದುಡ್ದಿರ್ತಕ್ಕಂಥ
ಕೆಲಸ ಮಾಡ್ಬಿಡ್ಲಿ ಸಾಕಷ್ಟೇ.
ಅದಕ್ಕೆ ಅವಕಾಶ ಕೊಡಿ ಅಂತಾನೆ ಕೇಳ್ತಾ ಇರೋದು.
ಎಲ್ಲಾರು ಬರ್ರಿ, ನಮ್ಮವ್ರು ಬರ್ರಿ, ಹತ್ ಕಡೆ ಬರ್ರಿ ಎಲ್ಲಾರು. ಬಾಪ.
ಚೇರ್ ತರಿಸ್ಲಾ?
ಆಜು, ಆಜು, ಇದನ್ನ ಆಜು. ಏ, ಆತೋ ಅಕ್ಕ, ದಿತೋ, ಆಯ್ತೋ. ಯಾವ ಕಿತ್ತೋಗಿ ನನ್ನ ಮಕ್ಕಳು ಕುತ್ಕೊಂಡಿದ್ದಾರೆ ಒಳಗಡೆ, ಅವ್ರ ಕೈಲಿ ನಾವು ಮಾಡ್ಬೇಕಾ? ಯಾವ ಕಿತ್ತೋಗಿ ನನ್ನ ಮಕ್ಕಳು ಅವರು?
ನಮ್ಮ ನಾಯಿ
ನಾನು ನ್ಯಾಯ ಕೇಳಿ ಬಂದೆ ಅಷ್ಟೇ. ನಾನು ನ್ಯಾಯ ಅಲ್ಲ, ನ್ಯಾಯ ಕೇಳಿ ಬಂದೆ. ಯಾಕೆ?
ಗೌರವ ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಅವರಿಗೂ ನಾನು ಮೊದಲನೆಯದಾಗಿ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ನನ್ನನ್ನು ಈ ಸಮಿತಿಗೆ ಅಧ್ಯಕ್ಷರನ್ನಾಗಿ ಮತ್ತು ಈ ಸಮಿತಿಯ ಸದಸ್ಯರನ್ನಾಗಿ ನೇರವಾಗಿ ಶಿಫಾರಸು ಮಾಡಿದ ಗೌರವಾನ್ವಿತ ಮಾಜಿ ಸಚಿವರಾದ ಗೌರವ ಸನ್ಮಾನ್ಯ ವಿ ಮುನಿಯಪ್ಪನವರು ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಎಲ್ಲ ಸದಸ್ಯರು ನಾನು ಮೊದಲನೇದಾಗಿ ಅಭಿನಂದಿಸ್ತಾ ಇದ್ದೇನೆ. ಹಾಗೆಯೇ ಇಡೀ ಸಮಿತಿಗೆ ನಾನು ಅಭಿನಂದಿಸುತ್ತೇನೆ. ಯಾವುದೇ ಸರ್ಕಾರದ ಜನಪರ ಯೋಜನೆಗಳು ಅರ್ಹ ಕ್ಷಮಿಸಬೇಕು. ಈಗಾಗಲೇ ಮೇಡಮ್ ಅವರು ಹೇಳಿದ್ದಾರೆ, ಮುಂದೆ ಇರತಕ್ಕಂಥ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೀಲಿ ಅಂತೇಳಿ ಈ ಸಂದರ್ಭದಲ್ಲಿ ದೇವರು ಪ್ರಾರ್ಥಿಸುತ್ತಾ ನಿಮ್ಮೆಲ್ಲರ ಪರವಾಗಿ ಹಾರೈಸ್ತೇನೆ.
ಏನು ಅಂತ ಅವ್ರಿಗೆ ಹೇಳ್ಬೇಕು.
ಪಬ್ಲಿಸಿಟಿಗೆ ಏನು ಅವರು
ಪಬ್ಲಿಕ್ ಅವೇರ್ನೆಸ್ ಆಗಬೇಕು, ಯೂನಿಯನ್ ಅವೇರ್ನೆಸ್ ಬರಬೇಕು. ಯೂನಿಯನ್ ಅವೇರ್ನೆಸ್ ನಮಗ್ ಗೊತ್ತಿದ್ದಂಗೆ ಅವೇರ್ನೆಸ್ ಕಡಿಮೆ ಐತೆ. ಅವೇರ್ನೆಸ್ ಏನ್ ಆಕ್ಷನ್ ತಗೊಂಡೈತೆ, ಏನ್ ಆಕ್ಷನ್ ಪ್ಲಾನ್ ಮಾಡ್ಯಾರೆ,
ಇವಾಗ ಫಲಾನುಭವಿ ಹಣ ದೊರೀತಾ ಇಲ್ಲ ಅವ್ರ ಫಲಾನುಭವಿ.
ಅಲ್ಲ, ನಾವು ಅದೊಂದು ಲಿಸ್ಟ್ ಮಾಡ್ಕೊಂಡು ಕೊಡೋಣ.
ಕೊಡ್ರಿ.
ನಾವು ಲಿಸ್ಟ್ ಮಾಡ್ಕೊಡೋದಲ್ಲ.
ಈಗ 50,000
ಇವಾಗ ಏನ್ ಲಿಸ್ಟ್ ಬಂದೈತೆ, ಇವಾಗ ಅವ್ರ ಸರ್ಕಾರದಿಂದ ಏನಾದ್ರು ಪ್ರಾಬ್ಲಮ್ ಆಗ್ತಾ
82 ಜನ ಇದ್ದಾರೆ shidlagattaದಲ್ಲಿ. ಅಂದ್ರೆ ಅವ್ರಿಗೆ IT ಕಟ್ತಾ ಇರ್ತಾರೆ ಅಥವಾ GST payers ಆಗಿರ್ತಾರೆ, ಅಂದು ಗೃಹಲಕ್ಷ್ಮಿಗೆ ನೋಂದಣಿ ಮಾಡ್ತಿರ್ತಾರೆ. ಅವ್ರದ್ದು ಆಟೋಮೆಟಿಕ್ ಆಗಿ ಆಧಾರ್ ಲಿಂಕ್ಡ್ ಇರುತ್ತಲ್ಲ IT ಅಥವಾ GSTಗೆ, ಅವ್ರದ್ದು ರಿಜೆಕ್ಟ್. ಅವರಿಗೆ ಅಂಗನವಾಡಿ ವರ್ಕರ್ಸ್ ಮೂಲಕ ಅಥವಾ HPC errors ಇರೋರಿಗೆ ಮಾಹಿತಿ ಕೊಟ್ಟು, ಅಂದ್ರೆ ಇನಿಷಿಯಲ್ ತಪ್ಪಾಗಿರುತ್ತೆ, ಆಧಾರ್ಗೂ ಬ್ಯಾಂಕ್ ಅಕೌಂಟ್ಗೂ ಮ್ಯಾಚ್ ಆಗಿರಲ್ಲ ಅಥವಾ ಬಯೋಮೆಟ್ರಿ ಹಾಕಿರಲ್ಲ ಅವರು, ಅಂತ ಎರರ್ಸ್ ಇದ್ರೆ ಅದು ರಿಜೆಕ್ಟ್ ಆಗಿರುತ್ತೆ ಗೃಹಲಕ್ಷ್ಮಿ. ಸೊ ಅವರಿಗೆ ನಾವು ಮಾಹಿತಿ ಕೊಟ್ಟು ಅದು ಕರೆಕ್ಷನ್ ಮಾಡಿ ಅವರಿಗೆಲ್ಲ ದುಡ್ಡು ಹೋಗ್ತಾ ಇದೆ.
ಸ್ವಲ್ಪ ಗಮನ ಕೊಡಿ, ಅವ್ರು ಜಾಸ್ತಿ ಐತೆ.
ಅದು ತುಂಬಾ ಜಾಸ್ತಿ ಇತ್ತು ಸರ್, ಈಗ 53 ಬಂದಿದೆ. ಅಂದ್ರೆ ನಾವು ಮಾಹಿತಿ ಕೊಟ್ಟು ಕೆಲವರು ಬಯೋಮೆಟ್ರಿ ಅದು ತಗೊಳ್ತಾ ಇಲ್ಲ ಅಲ್ವಾ, ಅವರು ಇನಿಷಿಯಲ್ ಚೇಂಜ್ ಮಾಡಿಸಿ ಅವರು ಆದ್ರೆ ಅದು ಆಟೋಮೆಟಿಕ್
ಮೇಡಮ್, ಅವರು ಸುಮಾರು
ತಾತ್ಕಾಲಿಕವಾಗಿ ಮುಂದೂಡಲಿಕ್ಕೆ ಆದೇಶ ಬಂದಿದೆ. ಅವರು ಕರೆ ಮಾಡಿ ಹೇಳ್ತಾರೆ. ಆ ಕಾರಣದಿಂದ ಈ ಮೀಟಿಂಗ್ ಅನ್ನು ತಾತ್ಕಾಲಿಕವಾಗಿ ಮುಂದಿನ ಆದೇಶದವರೆಗೂ ಮುಂದೂಡಲಾಗಿದೆ.
ಹೌದಮ್ಮ, ಈಗ ನಮ್ಗೆ ಆದೇಶ ಕಾಪಿ
ಆದೇಶ ಕಾಪಿ ಕೊಡಿ ಮೇಡಮ್.
ನನಗೆ ಕರೆ ಬಂದಿದೆ.
ಕರೆ ಬಂದಿದ್ದಮ್ಮ, ಅವ್ರು ಯಾರು ಕೊಟ್ಟರು? DC ಅವರಮ್ಮ.
ಆದೇಶ ಕಾಪಿ ಕೊಡಿ ಮೇಡಮ್.
ಸರ್, ನಾನು ಕರೆ ಬಂದಿತ್ತು.
ಪಾಪ ಏನ್ ಬಂದಿದ್ದಾರೆ ಮಾತಾಡೋದು.
ಬದಲಾಗಿ ಅವ್ರಿಗೂ ಅವಕಾಶ ಕೊಟ್ಟೆ.
ಸರ್ ನಮಸ್ತೆ ಸರ್. ನಮಸ್ಕಾರ ಸರ್, ನನ್ನ ಹೆಸರು ಎಚ್.ಎಂ. ಮುನಿಯಪ್ಪ ಅಂದ್ಬಿಟ್ಟು, ತಾಲೂಕ್ ಪಂಚಾಯತಿ shidlagatta ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷ ಸರ್ ನಾನು ಎಚ್.ಎಂ. ಮುನಿಯಪ್ಪ ಅಂತೇಳಿ. ಈಗ
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ. Naveen Garuda, mobile number 7411065498. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.